ವಿವಿಧ ಮಾದಿಗ ಸಂಘಟನೆಗಳ ಉಪಜಾತಿಗಳ ಒಕ್ಕೂಟ ನೇತೃತ್ವದಲ್ಲಿ ನಡೆದಂತ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಮ್ಮ ಜನಪ್ರಿಯ 4 ಬಾರಿ ಶಾಸಕರಾದಂತಹ ದುರ್ಯೋಧನ ಐಹೊಳೆ ಸಾಹೇಬರು ಆಗಮಿಸ್ತಾರ. ಅವರೆಲ್ಲರಿಗೆ ಬೆಳಗಾವಿ ಜಿಲ್ಲೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಬಗ್ಗೆ ಕಳಕಳಿನ ಹೌದು, ನಮ್ಮ ಜನಾಂಗ ಬಗ್ಗೆ ಇತಿಹಾಸ ತಿಳಿದುಕೊಂಡ ಒಬ್ಬ ನಾಯಕ, ಈ ಭಾಗದ ಜನಪ್ರಿಯ ಜಿಲ್ಲಾಧಿಕಾರಿ ಸಾಹೇಬರು ನಮ್ಗಿಂತ ಮುಂಚೆ ಕೆಲವೊಂದು ಸಲ ನಾವು ಹೋರಾಟ ಮಾಡಿದಾಗ ಜಿಲ್ಲಾಧಿಕಾರಿ ಮನವಿ ತಗೊಳಕ್ ಸಹಿತ ಬರ್ತಿದ್ದಿಲ್ಲ ಸಮಾಜದ. ಆದ್ರೆ ನಮ್ಮ ಆಸಕ್ತಿ, ನಮ್ಮ ಪ್ರೀತಿ, ಅವ್ರ ಉದ್ದೇಶನೂ ಆಯೋಗ ಜಾರಿ ಆಗ್ಬೇಕಂತ ಕಾರಣಕ್ಕಾಗಿ ಅವ್ರ ಮನವಿ ತಗೊಳಕ್ ಬಂದಾರ. ಅದಕ್ಕೆ ನಾನು ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಕ್ ಇಷ್ಟಪಡ್ತೀನಿ. ಇವತ್ತು ಈ ಹೋರಾಟ ಆಗ್ಬೇಕಾಗಿತ್ತಂದ್ರ ಬಹಳ ದಿವಸಗಳಿಂದ, 30 ವರ್ಷಗಳಿಂದ ಸತತವಾಗಿ ಹೋರಾಟ ಆಗುತ್ತೆ ಬಂದು 1997ರಿಂದ ಪ್ರಾರಂಭ ಹೋರಾಟ ಇವತ್ತು ಕೊನೆ ಘಟ್ಟಕ್ಕೂ ಬಂದು ತಲುಪಿದೆ. ಎಲ್ಲಾ ಪಕ್ಷಗಳನ್ನು ಒಳಗೊಂಡಂತೆ ಎಲ್ಲಾ ಪಕ್ಷದವರು ನಮಗೆ ಯಾರೂ ಸಹಾಯ ಮಾಡಲಿಲ್ಲ. ಅದಕ್ಕೆ ನಾನು ಒಂದೇ ಕೇಳ್ತೀನಿ, ಆಡಳಿತ ಪಕ್ಷದಲ್ಲಿರ್ತಕ್ಕಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ವಿನಂತಿ ಮಾಡ್ಕೋತೇನೆ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ಮಾದಿಗರ ಇಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ ಸದಾಶಿವ ವರದಿ ಕೊಟ್ಟಾಗ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಗೆ ಯಾರಾದಿದ್ದಾರನ ಮಾದಿಗರ ಅಂತ ತಿಳ್ಕೊಳ್ತಕ್ಕ ಅರ್ಥ ಮಾಡ್ಕೊರಿ. ಸದಾಶಿವ ವರದಿ 2012ರೊಳಗೆ ಕೊಟ್ಟಾಗ, ಇದೇ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದಾಗ, ನಮ್ಮ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ಕೊಟ್ಟಾಗ 2012ರೊಳಗ ವಿಧಾನಸಭೆ ದೊಡ್ಡ ಹೋರಾಟ ಆಗಿ ಇವತ್ತ ನಮಗೊಂದು ಕಪ್ಪು ತಲೆ ಐತಿ. ಯಾರಪ್ಪ ಅಂತಂದ್ರೆ ಅಧಿಕಾರಿಗಳು SP ತಲೆ ಹೊಡೆದ್ರೆ ಯಾರೇ ಇದ್ರೆ ಮಾದ್ರ ನಮಗೊಂದು ಕೆಟ್ಟ ಹೆಸರೈತಿ. ಯಾರೋ ಮಾಡಿದ ಘಟನೆಗೆ ಇವತ್ತು ಮಾದಿಗರು ಇವತ್ತು ಅನುಭವಿಸಕತ್ತಿದೆ. ಅದಕ್ಕೆ ದಯವಿಟ್ಟು ತಾವುಗಳು ಶಾಂತ ರೀತಿಯಿಂದಿರಲಿ. 2012ರೊಳಗ ಆಗ್ಲಿಲ್ಲ, 13ರೊಳಗಾಗಲಿಲ್ಲ, 15ರಾಗಲಿಲ್ಲ, 18ರಾಗ ಆಗ್ಲಿಲ್ಲ. ಅದೇ 2012ರಾಗ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಆವೇಶದಿಂದ ಮಾತನಾಡ್ರು, ಕೂಡಲೇ ಜಾರಿಗೆ 97 ವಿರೋಧ ಪಕ್ಷ ನಾಯಕರಾಗಿ ಬರೇ 15 ನಿಮಿಷ ಮಾತಾಡಿದಕ್ಕಾಗಿ ಇಡೀ ಕರ್ನಾಟಕ ರಾಜ್ಯದ 2013ರೊಳಗ ಸಿದ್ದರಾಮಯ್ಯನ ಮುಖ್ಯಮಂತ್ರಿಗೆ ಮಾದಿಗರು ಕಾರಣಭೂತರಾದರು. 13ರಿಂದ 18 ತನಕ ಅವರ ಪ್ರಯತ್ನ ಮಾಡಿದ್ರು, ಒಂದು ಕಾರ್ಯನೂ ಆಗಲಿಲ್ಲ. ಆದ್ರೆ ಕೊನೆಗಳಲ್ಲಿ ಯಾವಾಗ 2018ರೊಳಗ ಅವರ ಅಧಿಕಾರ ಕಳ್ಕೊಂಡ್ರೆ ಅವಾಗ ಡೆಲ್ಲಿ ಒಳಗೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ನಾ ಮಾದಿಗರಿಂದ ಸೋತ್ನಿ, ಎಡಗದಿ ಜನಾಂಗದಿಂದ ಸೋತ್ನಿ ಅಂತೇಳಿ ಒಬ್ಬ ರಾಷ್ಟ್ರ ನಾಯಕ, ರಾಜ್ಯ ನಾಯಕ, ಮುಖ್ಯಮಂತ್ರಿ ಹೇಳಿದ್ರು. ಇವತ್ತ ನೀವೇನು 2018ರೊಳಗ ಸೋತನಂತ ಹೇಳಿದ್ರೆ ಅದನ್ನ 2023ರೊಳಗ ನಿಮಗೆ ಅಧಿಕಾರ ಕೊಟ್ಟೈತಿ. ಇವತ್ತು ನಮ್ಮ ಜನಾಂಗದವರು ಸಹಕಾರ ಮಾಡಿದ್ರಿ, ಒಳ ಮೀಸಲಾತಿ ಜಾರಿಗೆ ತರ್ತಾನೆ ನೀವು ಬದ್ಧರಾಗಿ ಅಂತ ಹೇಳಿದ್ರಿ, ಎರಡನೇ ದೇವರಾಜ ಅರಸು ಅಂತ ಹೇಳಿದ್ರಿ, ದಲಿತರ ಪರವಾಗಿ ನಾನು ಇದ್ದೇನೆ ಅಂತ ಹೇಳಿದ್ರೆ ಅದನ್ನ ಉಳಿಸ್ಕೋಬೇಕಾಗಿತ್ತಂದ್ರೆ ಕೂಡಲೇ ನೀವು ಜಾರಿಗೆ ತರಬೇಕಂತ ನಮ್ಮ ವಿನಂತಿ ಐತಿ. ಅದಕ್ಕೆ ದಯವಿಟ್ಟು ಈ ಹೋರಾಟ ಇವತ್ತಿನಿಂದ ಪ್ರಾರಂಭ ಆಗೈತಿ. ಅದಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯದಲ್ಲ, ಭಾರತ ದೇಶದಲ್ಲಿ ಇತಿಹಾಸ ಹೊಂದಿದಂತ ಆಗಸ್ಟ್ 1ನೇ ತಾರೀಕು 7 ಮಂದಿ ಜಡ್ಜಸ್ಗಳು ಒಂದು ತೀರ್ಪನ್ನು ಕೊಟ್ಟಿದಾರ. ಏನಪ್ಪಾ ಅಂತಂದ್ರ ಆಯಾ ರಾಜ್ಯಗಳಿಗೆ ನೀವು ಅಧಿಕಾರ ಕೊಟ್ಟಿದಾರ. ಆಯಾ ರಾಜ್ಯಗಳಿಗೆ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಬೇರೆ ಬೇರೆ ರಾಜ್ಯದಲ್ಲಿ ಇವತ್ತು ಪಂಜಾಬದಲ್ಲಿ ಅಧಿಕಾರ ಬಂದ ಕ್ಷಣದಲ್ಲಿ ಇವತ್ತು ಒಳ ಮೀಸಲಾತಿ ಜಾರಿ ಆಗೈತೆ, ಇವತ್ತು ಕೇರಳದಲ್ಲಿ ಆಗೈತೆ, ಆಂಧ್ರದಾಗ ಆಗೈತಿ, ತೆಲಂಗಾಣದಾಗ ಆಗೈತಿ. ಇವತ್ತು ಕರ್ನಾಟಕ ಮಾದಿಗರು ಏನ್ ತಪ್ಪು ಮಾಡಿದೀವಿ ನಾವು? ನಿಮ್ ಪರವಾಗಿ ನಿಂತ ತಪ್ಪ, ನಿಮಗೆ ಓಟ್ ಹಾಕಿದ ತಪ್ಪ, ಅಧಿಕಾರಕ್ಕೆ ಬಂದ ತಪ್ಪ ಅಂತ ಅರ್ಥ ಮಾಡ್ಕೊಡ್ರಿ. ಯಾವಾಗ ಚುನಾವಣೆ ಬಂದಾಗ ಮಾದಿಗರು ಮಾತ್ರ ನೆನಪಾಗ್ತೇವೆ. ಅವಾಗ ಇವತ್ತು ನಮ್ಮ ಕುಟುಂಬದಲ್ಲಿ, ನಿಮ್ಮ ಕುಟುಂಬದಲ್ಲಿ ಏನಾದ್ರೆ ಇವತ್ತು ಟ್ರ್ಯಾಕ್ಟರ್ ಪೂಜೆ ಮಾಡಿದ್ರೆ ಮಾದಿಗರು ಕರಿತೀರಿ. ಆದ್ರೆ ಈ ಸಂದರ್ಭದಲ್ಲಿ ಇವತ್ತು ಒಳ ಮೀಸಲಾತಿ ಕೊಡ್ಲಾಕ ಯಾರು ನೀವು ತಯಾರಿಲ್ಲ. ಅದಕ್ಕೆ ನಾನು ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ, ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿ ಸಾಹೇಬರಿಗೆ ಹೇಳ್ತೀನಿ, ಕರ್ನಾಟಕದ 224 ಮತಕ್ಷೇತ್ರದಲ್ಲಿ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ 15,000 20,000 ಓಟುಗಳು ನಮ್ಮ ಮಾದಿಗ ಜನರು ಇವತ್ತು ನಾವು ಜಾಗೃತರಾಗಿದ್ದೀವಿ. ಹೇಳ್ತಿದ್ರು ಪತ್ರಿಕೆಯವರು, ನೀವೆಲ್ಲ ಮಾಡ್ತೀರಿ, ಆದ್ರೆ ನಿಮ್ಮ ರಾಜಕಾರಣಿಗಳಲ್ಲಿ ಬಂದಿದ್ದಿಲ್ಲ ಅಂತ ಕೇಳ್ತಿದ್ರು. ಆದ್ರೆ ಇವತ್ತು ಹೇಳ್ತಾನೋ, ಮೊನ್ನೆ ಕಾರ್ವೇರ್ ಸಾಹೇಬರು ಬಂದಿದಾರ, ನಾರಾಯಣ ಸಮೀರ್ ಬಂದಿದಾರ, ಇವತ್ತು ನಮ್ಮ ಜೊತೆಗೆ ದುರ್ಯೋಧನ ಐಹೊಳೆ ನಮ್ಮ ಕುಲಬಾಂಧವ ಅದಾರ ಅಂತ ಹೇಳ್ತಾನೆ ಇವತ್ತು ಹೇಳ್ತಾ. ಮೊದಲು ಸಂಘಟನಾ ರಾಜಕೀಯ ಪ್ರೇರಿತ ಇಲ್ಲ ಆಗಿತ್ತು, ಇವತ್ತು ರಾಜಕೀಯ ಪ್ರೇರಿತ ಇವತ್ತು ನಾವು ಹೋರಾಟ ಮಾಡಕತ್ತಿದ್ದೀವಿ. ಅದಕ್ಕೆ ಇವತ್ತು ಕೊನೆಗಳಿಗೆ ನಾನೊಂದು ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯ ಸಾಹೇಬ್ಗೆ, ಇವತ್ತು ಇದು ಪ್ರಾರಂಭ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಪ್ರತಿಯೊಂದು ವಿಷಯದಲ್ಲಿ ನೀವು ಇವತ್ತು ಮಾದಿಗ ಹೋರಾಟ ಸಲುವಾಗಿ ನಿನ್ನೊಂದು ಮೀಟಿಂಗ್ ಕರೆದಿದ್ರು, ನಾಳೆ 2ನೇ ತಾರೀಕು ಮೀಟಿಂಗ್ ಕರಿತೀರಿ, ನಾಗಮೋದಸಾಗಿ 4ನೇ ತಾರೀಕು ಕೊಡ್ತೀನಿ ಅಂತ ಹೇಳ್ತೀರಿ. ಕಣ್ಣು ಕೆಲಸ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಬದ್ಧತೆ ಇದ್ರೇನ ತಾವುಗಳು. ನಾನು ಇವತ್ತೊಂದು ವಿನಂತಿ ಮಾಡ್ಕೋತೀನಿ, ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ದಲಿತ ಮಂತ್ರಿಗಳು ಯಾರಾದ್ರಿ, ನೀವೆಲ್ಲರೂ ಒಂದಾಗ್ರಿ. ಯಾವ ಜಗದೀಶ್ ಶೆಟ್ಟರ್ ಒಂದು ಮಾಡಿದ್ರು, ಜಗದೀಶ್ ಶೆಟ್ಟರ್ ಅಲ್ಲ, ನಮ್ಮ ಬೊಮ್ಮಾಯಿ ಅವರು ಪರ್ಸೆಂಟೇಜ್ ಹೆಚ್ಚು ಮಾಡಿ ಅದನ್ನ ಮಾಡಿದ್ರು. ಅದನ್ನ ನೀವು ರದ್ದನೆ ಮಾಡಿ ಏನಾರು ಮಾಡಿ. ಆದ್ರೆ ಈಗ ನಿಮಗೇನ್ ಸಮಸ್ಯೆ ಇತ್ತಪ್ಪ ಅಂತಂದ್ರೆ ಜಾತಿ ಗಣತಿಯಲ್ಲಿ ಮಾದರಿಗಚ್ಚ ಹೊನೆರಚ್ಚ ಸಮಸ್ಯೆ ಇತ್ತು, ಅದು ಇತ್ಯರ್ಥ ನೀವು ಮಾಡ್ಕೊಂಡಿದ್ರಿ. ಇವಾಗ ಅದು ಇತ್ಯರ್ಥ ಆಗೈತಿ. ನಮ್ಮ ಪ್ರತಿ ಮನೆ ಮನೆಗೆ ಬಂದಾಗ ಸರ್ವೆ ಮಾಡಿದಾಗ ಮಾದರಿ ಬರ್ಸಿದೆವು. ಮಾದರಿ ನಮ್ಗೆ ಹೆಚ್ಚು ಬೇಕಾಗಿಲ್ಲ, ಎಷ್ಟೈತೆ ಅಷ್ಟ ಮಾತ್ರ ನಮಗೆ ಕೊಡ್ರಿ. ಇವತ್ತು ಕಡಿಮೆ ಇದ್ರೆ ನಾವು ತಗೋತೀವಿ, ಏನು ಆಗ್ಲಿಕ್ಕೆ 6% ನಮಗೆ ಕೊಡ್ತಕ್ಕಂಥ ವ್ಯವಸ್ಥೆ ತಾವುಗಳು ಮಾಡ್ಬೇಕು ಅನ್ನುವಂಥ ನಿಟ್ಟಿನೊಳಗಳ ಜೊತೆಗೆ ತಾವುಗಳು ಈಗ ನಾನೇ ಒಂದು ವಿನಂತಿ ಮಾಡ್ಕೊತೀನಿ, ಶಾಂತ ರೀತಿಯಿಂದ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನೀವೆಲ್ಲ ಸಹಕಾರ ಮಾಡಿದಿರಿ. ಅದರ ಜೊತೆಯಲ್ಲೇ ಇವತ್ತೊಂದು ವಿಚಾರ ಹೇಳ್ತೇನೆ, ಈ ಸರ್ಕಾರಕ್ಕೆ ನಾವು 15ನೇ ತಾರೀಕೊಳಗೆ ಸ್ವತಂತ್ರ ಸಿಕ್ಕ ದಿನ, ಅಲ್ಲಿವರೆಗೆ ನಾವು ಒಂದು ಸಮಯ ಕೊಡಕತ್ತೀವಿ.